Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಖುಷಿಮಾನ ಬೆಳಗ್ಗೆನೆ ಇವಾಗ ನಾನು ಸ್ಟುಡಿಯೋಗೆ ಹೋಗೋಕ್ಕೂ ಮುಂಚೆ ಖುಷಿಮಾನ ಸ್ಕೂಲಿಗೆ ಬಿಟ್ಟು ಹೋಗಬೇಕು. ಇವತ್ತು ಸ್ಕೂಲ್ನಲ್ಲಿ ಖುಷಿಮಾಗೆ ಡೇ ಕೇರ್ಗೆ ಬಿಡೋದು. ಸೊ ಇಲ್ಲಿ ಓಣಂ ಸೆಲೆಬ್ರೇಷನ್ ಮಾಡಿದರು. ಓಣಂ ಅಂತ ಬಂದಾಗ ಗೊತ್ತಲ್ಲ, ಹೂವುಗಳಿಂದ ಅಲಂಕಾರ, ರಂಗೋಲಿ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾಡಿದರು. ಸೊ ಖುಷಿ ಅಂತ ಅನ್ನಿಸ್ತು. ಹಾಗೆ ಸುಮ್ಮನೆ ಹೇಗೂ ಫೋನ್ ತೊಗೊಂಡೋಗಿದ್ದೆ, ಒಂದು ಕ್ಲಿಪ್ಪಿಂಗ್ ತೆಗಿಯೋಣ ಅಂತ ಹೇಳಿ. ಇನ್ನು ಖುಷಿಮ ಕೆಲವೊಂದು ಟೈಮು ಆರಾಮಾಗಿ ಖುಷಿ ಖುಷಿಯಾಗಿ ಸ್ಕೂಲ್ಗೆ ಹೋಗ್ತಾಳೆ, ನಗ್ನಗ್ತಾ ಬಾಯ್ ಬಾಯ್ ಅಂದ್ಕೊಂಡು ಹೋಗ್ತಾಳೆ. ಇನ್ನು ಕೆಲವೊಂದು ಟೈಮು ಅಳ್ತಾಳೆ ತುಂಬಾ. ಇವತ್ತು ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ತಾಯಿದ್ಲು. ಆದ್ದರಿಂದ ಓಕೆ ಬಾಯ್ ಖುಷಿಮಾ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ರಕ್ಷಿತು ಬಂದಿದ್ದ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು. ರಕ್ಷಿತ್ ಹೇಳ್ತಾ ಇದ್ದ, ಒಂದು ಪಪ್ಪಿ ಕೊಡು ಖುಷಿಮಾ, ಒಂದು ಪಪ್ಪಿ ಕೊಡು ಖುಷಿಮಾ ಅಂತ ಕೇಳ್ತಾ ಇದ್ದ. ಅವಳು ಇಲ್ಲ, ಬ್ಯಾಗ್ ಇಸ್ಕೊಂಡು ಬ್ಯಾಗ್ ಮರ್ತೋಗ್ತಾ ಇದ್ಲು. ಲಂಚ್ ಬ್ಯಾಗ್, ಅವಳಿಗೆ ಊಟ ಮತ್ತು ಒಂದು ಜೊತೆ ಬಟ್ಟೆ, ಡೈಪರ್ ಎಲ್ಲ ಇಟ್ಟಿರ್ತೀನಿ. ಅದನ್ನೆಲ್ಲ ಈಸ್ಕೊಂಡು ಅವಳು ಆರಾಮಾಗಿ ಒಳಗಡೆ ಹೋದ್ಲು. ಒಳಗಡೆನೂ ಚೆನ್ನಾಗಿ ರಂಗೋಲಿ ಬಿಡಿಸಿದ್ಲು. ಇನ್ನು ನಾನು ಎಲ್ಲಿ ಒಳಗಡೆ ಹೋದರೆ ಹತ್ಬಿಡ್ತಾಳೋ ಅಂದ್ಬಿಟ್ಟು ನಾನು ಹೋಗೋಕ್ಕೆ ಹೋಗಲಿಲ್ಲ. ಇನ್ನು ಅದಾದಮೇಲೆ ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ನಾನು. ನಾನು ಹೇಳ್ತೀನಿ, ಏನು ಶ್ರಾವಣ ಮುಗ್ದಾಗ್ಲಿಂದ ಸರಿಯಾಗಿ ನನಗೆ ನಾನ್ ವೆಜ್ ಕೂಡ ಅಡುಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆದ್ದರಿಂದ ಇವತ್ತೊಂದು ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೆ. ಸೊ ರಕ್ಷಿತ್ ಕೇಳಿದೆ, ರಕ್ಷಿತ್ ಚಿಕನ್ ತೊಗೊಂಬಾರೋ ಇವತ್ತು ಅಂತ ಹೇಳಿದೆ. ಅವನು ಚಿಕನ್ ತಂದಿದ್ದ. ಇನ್ನು ನಾವೇನೋ ಚಿಕನ್ ಮಾಡಿಕೊಂಡು ತಿಂದ್ಬಿಡ್ತೀವಿ, ಆದರೆ ಸೋಮ್ಗೆ ಏನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ, ಹಾಗಿದ್ರೆ ಸೋಮ್ಗೆ ಮೊಳಕೆ ಹುರುಳಿಕಾಳು ಚೆನ್ನಾಗಿ ಮೊಳಕೆ ಬಂದಿತ್ತು. ಸೇಮ್ ಮಸಾಲೆನೇ ಅಲ್ವಾ, ಚಿಕನ್ ಏನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ನಾನು ಈ ಥರ ಮಾಡೋದು ಅಪರೂಪನೇ. ಆದ್ರೂ ಇವಾಗ ಹೆಂಗೋ ಮಸಾಲೆ, ಚಿಕನ್ಗೆ ಏನು ಮಸಾಲೆ ಇಟ್ಟು ಮಾಡ್ತೀವೋ ಕಾಳು ಸಾರಿಗೂ ಅದೇ ಥರ ಮಸಾಲೆ ಇಟ್ಟು ಮಾಡಿದ್ರೆ ಸೇಮ್ ಈ ಚಿಕನ್ ಮಟನ್ ಸಾರು ತಿನ್ನೋ ಥರನೇ ಫೀಲ್ ಆಗುತ್ತೆ, ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಆ ಸಾಂಬಾರನ್ನ ಅವ್ರಿಗೆ ಸೋಮ್ಗೆ ಅಂತಲೇ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಮಗೂ ಸ್ಪೆಷಲ್ ಹೇಳಿದ್ನಲ್ವ, ಸೊ ಇವಾಗ ಅದನ್ನು ಸಾರು ಮಾಡೋಣ, ಗ್ರೇವಿ ಮಾಡೋಣ, ಕಬಾಬ್ ಮಾಡೋಣ, ಇದೇ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಇಲ್ಲ ಸಾರು ಮಾಡಿಬಿಡೋಣ, 2 ಟೈಮ್ಸ್ಗೆ ಆಗುತ್ತೆ ಅಂತ ಹೇಳ್ಕೊಂಡು ರಕ್ಷಿತ್ ಕೇಳ್ತಾನೆ, ಅಮ್ಮ ನಂಗೆ ಸಾರು ಬೇಕಮ್ಮ ಅಂತ ಹೇಳ್ತಾ ಇದ್ದ. ಸೊ ಅದರಿಂದ ಸ್ವಲ್ಪ ತೆಳುಗೆ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಎರಡೂ ಕಡೆ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಇಷ್ಟೊತ್ತಿನಲ್ಲಿ ಟೈಮ್ ಸಿಗೋದು, ಯಾರ ಜೊತೆನಾದರೂ ಮಾತಾಡಬೇಕು ಅಂತಂದರೆ ಇಷ್ಟೊತ್ತಿನಲ್ಲೇ ನಂಗೆ ಟೈಮ್ ಸಿಗೋದು. ಆದ್ದರಿಂದ ಹಾಗೆ ಮಾತಾಡ್ತಾ ಮಾತಾಡ್ತಾ ಅಡುಗೆನೂ ಮಾಡೋದೇ ಗೊತ್ತಾಗೋದೇ ಇಲ್ಲ ನನಗೆ. ಸೊ ಆದ್ದರಿಂದ ಇವಾಗ ಮಾಡ್ತಾಯಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಸೊ ಬ್ಯಾಡ್ಮಿಂಟನ್ ಹೋಗಿದ್ರು ಆಟಾಡೋಕ್ಕೆ ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಏನು ಸ್ಪೆಷಲ್ ಅಡುಗೆಗಳು ಅಂತ ಸಂಜೆ ಟೈಮ್ ಮಾಡೋದು ಕಡಿಮೆನೇ. ಯಾಕಂದರೆ ಬೆಳಗ್ಗೆ ಟೈಮೇ ಅಡುಗೆ ತಿಂಡಿ ಎಲ್ಲನೂ ಮುಗಿಸ್ಬಿಟ್ಟಿರ್ತೀನಿ ಆಲ್ಮೋಸ್ಟ್. ಸಂಜೆ ಬಂದಾಗ ಏನಾದರೂ ಅದು ಬಿಸಿ ಮಾಡಿಕೊಂಡು ತಿನ್ನೋ ಥರ ಮಾಡ್ಕೊತಿದ್ದೀನಿ ಅಷ್ಟೇನೆ. ನಾನಲ್ಲ, ಸುಮಾರು ಜನ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರೆಲ್ಲ ಇದೇ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೆ ಈ ಥರ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರು ಯಾರು ನನ್ನ ವ್ಲಾಗ್ಸ್ ನೋಡ್ತಾಯಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಇದೇ ರೀತಿ ಮಾಡ್ತೀರಾ, ಇಲ್ಲ ಬೆಳಗ್ಗೆ ಟೈಮೇ ನೀವು ಅಡುಗೆ ಮಾಡಿರ್ತೀರಾ, ಇಲ್ಲ ಸಂಜೆ ಬಂದು ಅಡುಗೆ ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಂದರೆ ಬೆಳಗ್ಗೆ ಟೈಮೇ ಎಲ್ಲ ಒಟ್ಟೊಟ್ಟಿಗೆ ಮಾಡಿಬಿಟ್ರೆ ಈಸಿ ಆಗಿಬಿಡುತ್ತೆ ನಮಗೆ. ಸಂಜೆ ಟೈಮ್ ಟಯರ್ಡ್ ಆಗಿರುತ್ತೆ, ಅಯ್ಯೋ ಯಾರು ಮಾಡ್ತಾರಪ್ಪ ಅನ್ನೋ ಥರ ಟೆನ್ಷನ್ ಇರೋದಿಲ್ಲ. ಅದಕ್ಕೋಸ್ಕರ ಕೆಲವೊಂದು ಟೈಮ್ ಸಂಜೆ ಟೈಮು ಮಾಡ್ತೀನಿ, ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಆಲ್ಮೋಸ್ಟ್ ಜಾಸ್ತಿ ಹೀಗೆ ಬೆಳಗ್ಗೆ ಟೈಮೇ ಮಾಡ್ತಾಯಿದ್ದೀನಿ. ನನಗೆ ಹೆಂಗೆ ಕಂಫರ್ಟಬಲ್ ಅನಿಸುತ್ತೋ, ನಂಗೆ ಹೆಂಗೆ ಈಸಿ ಅಂತ ಅನಿಸುತ್ತೋ ಆ ರೀತಿಯೇ ಮಾಡ್ತಾಯಿದ್ದೀನಿ. ಇನ್ನು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಆದಮೇಲೆ ಒಂದ್ಸರಿ ಕಿಚನ್ ಕ್ಲೀನ್ ಮಾಡಿ ಇಟ್ಬಿಟ್ರೆ ಸರಿ. ಸೋಮ್ಗೆ ಏನು ಗೊತ್ತಾ, ಕಿಚನ್ ಕ್ಲೀನ್ ಮಾಡಿಡಲೇಬೇಕು, ಇಲ್ಲ ಅಂತಂದರೆ ಬೈತಾರೆ. ಆದ್ದರಿಂದ ಮಾಡಿಬಿಟ್ಟೆ. ಇನ್ನು ಮತ್ತೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಬಾಲ್ಕನಿ ಎಲ್ಲ ಖುಷಿಮಾ ಮಣ್ಣೆಲ್ಲ ಈ ಪಾಟ್ಗಳಲ್ಲೆಲ್ಲ ಮಣ್ಣೆಲ್ಲ ಏನಿತ್ತು ಅದನ್ನೆಲ್ಲ ತೆಗ್ದು ತೆಗ್ದು ಹಂಗೆ ಸ್ಪೂನ್ಗಳನ್ನ ಎತ್ಕೊಂಡು ಹೋಗ್ತಾಳೆ ಕಿಚನಿಂದ, ತೊಗೊಂಡೋಗಿ ಮಣ್ಣೆಲ್ಲ ಪಾಟಿಂದ ತೆಗಿತಾಳೆ, ಅಲ್ಲೆಲ್ಲ ಚೆಲ್ತಾಳೆ. ಅವಳ ಟಾಯ್ಸ್ಗಳೆಲ್ಲ ಏನಿದೆ, ಸೈಕಲ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅದೆಲ್ಲದಕ್ಕೂ ಮಣ್ಣ ತುಂಬಿ ತುಂಬಿ ಇಡ್ತಾಳೆ. ಅದಕ್ಕೆ ಅದೊಂದು ಸ್ವಲ್ಪ ಕ್ಲೀನ್ ಮಾಡೋಣ, ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೆ. ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಬೋದಲ್ಲ, ಅದಕ್ಕೋಸ್ಕರ. ಇನ್ನು ನಾನು ರಾತ್ರಿನೇ ನನ್ನ ಕೂದಲಿಗೆ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ದೆ, ಅಂದರೆ ಅಪ್ಲೈ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ನಾನು ಬಂದು ಯಾವ ಎಣ್ಣೆನ ಅಪ್ಲೈ ಮಾಡಿದ್ದೆ ಅಂದರೆ ಮಾಮಾ ಅರ್ಥರ ಕೇರಳ ತಾಲಿ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ದೆ. ಮತ್ತು ಇದು ಹೆಂಗೆ ಅಂತಂದರೆ ಕೇರಳ ತಾಲಿ ಸೆಟ್ ಬರುತ್ತೆ, ಅಂದರೆ ಶಾಂಪೂ, ಕಂಡೀಷ್ನರ್, ಹೇರ್ ಆಯಿಲ್ ಇದೆಲ್ಲನೂ ಒಂದು ಸೆಟ್ಟಾಗಿ ಬರುತ್ತೆ. ಸೊ ಏನು ಗೊತ್ತಾ, ಇನ್ನೊಂದು ಮುಖ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಕೂದಲಂದರೆ ತುಂಬಾ ಪ್ರೀತಿ ಅಲ್ವಾ. ಅದಕ್ಕೆ ಇವತ್ತು ನಾನು ನಿಮ್ಮೆಲ್ರಿಗೂ ಈ ಪ್ರಾಡಕ್ಟ್ ರಿವ್ಯೂ ಮಾಡ್ತಾಯಿದ್ದೀನಿ. ಅದು ಮಾಮಾ ಅರ್ಥವರ ಕೇರಳ ತಾಳಿ ಹೇರ್ ಮಾಸ್ಕ್. ಸಾಮಾನ್ಯವಾಗಿ ನೀವೆಲ್ಲರೂ ನೋಡಿರ್ತೀರ, ಈ ಕೇರಳದಲ್ಲಿರೋ ಹೆಣ್ಮಕ್ಳು ಕೂದಲು ತುಂಬಾ ತಿಕ್ ಆ್ಯಂಡ್ ಲಾಂಗ್ ಹೇರ್ ಇರುತ್ತೆ. ನಮ್ಮ ಕೂದಲು ಅದೇ ರೀತಿ ಕೇರಳಿಯನ್ಸ್ ಥರನೇ ಮಾಡ್ಕೊಬೋದು. ಹೇಗಪ್ಪ ಅಂತಂದರೆ ಈ ಮಾಮಾ ಅರ್ಥವ್ರು ನಮಗೋಸ್ಕರ ಅಂತಲೇ ಕೇರಳ ತಾಳಿ ಕಿಟ್ನ ತಯಾರು ಮಾಡಿದ್ದಾರೆ. ಸೊ ಇದೊಂಥರ ಕೇರಳಿಯನ್ಸ್ ಅವ್ರದ್ದು ಸೀಕ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಈ ಸೀಕ್ರೆಟ್ ಹೇರ್ ಮಾಸ್ಕ್ ಏನಿದೆ, ಇದಕ್ಕೆ ಬಂದು ಮೇಯ್ನ್ 4 ಇಂಗ್ರೀಡಿಯೆಂಟ್ಸ್ನ ಬಳಸಿ ತಯಾರು ಮಾಡಿದ್ದಾರೆ. ಏನಪ್ಪ ಅಂದರೆ ಹೈಬಿಸ್ಕಸ್, ಅಲೋವೆರಾ, ಆಮ್ಲ, ಶೀಗೆಕಾಯಿ. ಇದನ್ನು ನಮ್ಮ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಿ ಹೇರ್ ಮಾಸ್ಕ್ ಥರ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ದಟ್ಟವಾಗಿ ಹಾಗೆ ಉದ್ದವಾಗಿ ಬೆಳವಣಿಗೆ ಆಗೋದಕ್ಕೆ ಈಸಿ ಮಾಡಿಕೊಡುತ್ತೆ. ಹಾಗೆ ಇದು ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್, ಹಾಗೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ ಕೂಡ. ಈ ಕೇರಳ ತಾಳಿ ಹೇರ್ ಮಾಸ್ಕ್ ಅಪ್ಲೈ ಮಾಡಿದ್ಮೇಲೆ ಒಂದು 20 to 30 minutes ಆದಮೇಲೆ ನಾನು ಹೇರ್ ವಾಶ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡ್ಬೋದು. ವಾ, ಸೂಪರ್ ಅಲ್ವಾ? ನಿಮಗೂ ಏನಾದ್ರು ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ 20% discount ಕೂಡ ಸಿಗುತ್ತೆ. ಆಗ Mamaearth ಪ್ರಾಡಕ್ಟ್ಗಳೆಲ್ಲ online shop, Amazon, Flipkart, Nykaa, Purplle ಹಾಗೆ Mamaearth ವೆಬ್ಸೈಟಲ್ಲೂ ಚೆಕ್ ಮಾಡಿ ಸಿಗುತ್ತೆ.
ಹಾಗೆ Mamaearth ಪ್ರಾಡಕ್ಟ್ಸ್ಗಳು ಆಫ್ಲೈನ್ ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಅವೈಲೇಬಲ್ ಇದೆ.
Mamaearth ಅವರು ಕಸ್ಟಮರ್ ಫೀಡ್ಬ್ಯಾಕ್ ತೊಗೊಂಡು ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ. ಲೈಕ್ ಆನಿಯನ್ ಶ್ಯಾಂಪೂನು ಕೂಡ ಇದೇ ರೀತಿ ತಯಾರು ಮಾಡಿದರು. ಆದ್ದರಿಂದ ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇನ್ನು ಶಾಪ್ಗೆ ಹೋಗಿ ನಾನು ಅಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾಗಿತ್ತು. ಬರ್ಬೇಕಾದ್ರೆ ಏನಾಯಿತು, ಗಾಡಿ ಬಂದ್ಬಿಟ್ಟು ಪೆಟ್ರೋಲು ಕಂಪ್ಲೀಟಾಗಿ ಖಾಲಿ ಆಗ್ತಾ ಬಂದಿತ್ತು. ರಕ್ಷಿತು ಅದೇ ಟೈಮಿಗೆ ಬಂದ. ರಕ್ಷಿತ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬರೋಗು ಅಂತ ಹೇಳಿದೆ. ಅವನು ಅಲ್ಲಿಗೆ ಹೋದ. ಇನ್ನು ನಂಗೆ ಸಿಕ್ಕಾಪಟ್ಟೆ ಹಸಿವಾಗ್ತಾಯಿತ್ತು. ಹಾಗೆ ಏನು ಕೈಕಾಲೆಲ್ಲ ನಡ್ಕ ಶುರು ಆಗಿಬಿಟ್ಟಿತ್ತು. ನನಗೆ ನಡ್ಕೊಂಡು ಬರೋದಕ್ಕೂ ಶಕ್ತಿ ಇಲ್ಲ, ಆ ರೀತಿ ಆಗ್ತಾಯಿದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಶಾರ್ಟ್ ಕಟ್ ರೀತಿಯಲ್ಲಿ ಅಲ್ಲಿ ಇಲ್ಲಿ <laughs> ಲಿಫ್ಟಲ್ಲಿ ಹತ್ಬಿಟ್ಟು ಇವಾಗ ಬರ್ತಾಯಿದ್ದೀನಿ. ಇಲ್ಲಿ ಡಿಸ್ಪ್ಲೇ ಹಾಕಿದ್ರು, ಇನ್ನು ನವರಾತ್ರಿ ಶುರು ಆಗುತ್ತೆ ಅಲ್ವಾ, ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ನವರಾತ್ರಿ ಏನು ಮಹೋತ್ಸವ ಅದೇನು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು. ಸೊ ಸರಿ ಅಂದ್ಬಿಟ್ಟು ಇವಾಗ ನಾನು ಅಯ್ಯೋ ಅಪ್ಪ ಅಂದ್ಕೊಂಡು ಲಿಫ್ಟ್ ಹತ್ಕೊಂಡು ಹೋಗ್ತಾ ಇದ್ದೀನಿ.
ಕೈ ಕಾಲೆಲ್ಲ ನಡುಗ್ತೈತೆ ನನಗೆ, ಫುಲ್ ಹೊಟ್ಟೆ ಹಸ್ವಾಗ್ಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದ್ದೀನಿ. ಗಾಡಿ ಇರಲಿಲ್ಲ, ಅದಕ್ಕೆ ನಡ್ಕೊಂಡು ಬಂದೆ, ಸುಸ್ತಾಗ್ತೈತೆ. ಲೇಟ್ ಆಗೋಯ್ತು ಮನೆಗೆ ಬರೋದು. ಅದಕ್ಕೆ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀನಿ. ಊಟ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಬೇಕು ಮತ್ತೆ ರಿದಮಿಗೆ ಬರೋದಕ್ಕೆ ನಾನು. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿದಾಯಿತು. ಊಟ ಮಾಡಿಬಿಟ್ಟು ಮತ್ತೆ ಇವಾಗ ಹೊರಡ್ತಾ ಇದ್ದೀನಿ ಶಾಪ್ ಕಡೆಗೆ. ಕಾಫಿ ಮಾಡ್ಕೊಂಡಿದ್ದೀನಿ, ಕಾಫಿ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ಕವಿತಾ ಬಂದಿಲ್ಲ, ಅಂಜು, ನಾನು, ರಕ್ಷಿತ್ ಅಷ್ಟೇ ಇದ್ದಿದ್ದು. ರಕ್ಷಿತ್ ಇಲ್ಲ, ಅವನು ಇವಾಗ ಬಂದಿದ್ದಾನೆ. ಸೊ ಅದರಿಂದ ಕಾಫಿ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೊ ಬನ್ನಿ ಹೊರಡುವ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಸುಸ್ತಾಗ್ಬಿಟ್ಟಿತ್ತು, ರೆಸ್ಟ್ ಮಾಡಿ ಆಮೇಲೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಂಗೆ ಕೈಕಾಲೆಲ್ಲ ಶೇಕ್ ಆಗ್ತಾಯಿತ್ತು, ಫುಲ್ಲು ಒಂಥರ ನಡ್ಕ ಶುರು ಆಗ್ಬಿಟ್ಟಿತ್ತು. ಆದ್ದರಿಂದ ಇವಾಗ ಹೊರಡುವ. ಇಲ್ಲಿ ಬಂದರೆ ನಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳೋದು ಏನಕ್ಕೆ ಅಂತಂದರೆ, ಬ್ಲಾಗ್ ಮಾಡೋಕ್ಕಾಗಲ್ಲ ಅಂತಂದರೆ ಸ್ಟಾಕ್ಸ್ ಎಲ್ಲ ಹೀಗೆ ಇರ್ತಾವಲ್ಲ, ಇದನ್ನೆಲ್ಲನೂ ಅಪ್ಡೇಟ್ ಮಾಡಬೇಕು ನಾವು. ಇಲ್ಲಿ ಏನು ಮಾಡ್ಬಿಡ್ತಾ ಇದ್ದೀವಿ ಇತ್ತೀಚೆಗೆ ಅಂತಂದರೆ, ನಾವು ಮೇಲ್ಗಡೆ ನಮಗೆ ಕಂಫರ್ಟಬಲ್ ಥರ ಫೀಲ್ ಆಗಲ್ಲ. ಆದ್ದರಿಂದ ಎಲ್ಲ ಕೆಳಗೆ ಒಂದು ಚಾಪೆ ಹಾಕ್ಕೊಂಡು ಕುತ್ಕೊಂಡು ಇಲ್ಲಿ ಹಿಂಗೆ ಎಲ್ಲ ಆರಾಮಾಗಿ ನಾವು ಏನೇನು ಜೋಡಿಸ್ಕೋಬೇಕು, ಏನೇನು ಮಾಡ್ಕೋಬೇಕು ಎಲ್ಲ ಮಾಡಿಬಿಡ್ತೀವಿ. ಸೊ ಇವತ್ತು ಇದು ಸ್ಯಾಟಿನ್ ಸಿಲ್ಕು ಹಿಪ್ ಬೆಲ್ಟ್ ಬರುತ್ತೆ ಇದು, ಸಖತ್ತಾಗಿದೆ ಇದು ಸ್ಯಾಟಿನ್ ಸಿಲ್ಕಲ್ಲಿ. ಅದರಲ್ಲೂ ನನಗೆ ಅಂಜುಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀವಿ ಯಾರು ತಗೊಳ್ತಾರೆ, ಯಾಕಂದರೆ ನೋಡಿ ನನಗೆ ಪ್ಯಾರೆಟ್ ಗ್ರೀನ್ ಅಂದರೆ ಇಷ್ಟ ಆಗುತ್ತೆ, ಪ್ಯಾರೆಟ್ ಗ್ರೀನ್, ಪರ್ಪಲ್, ಬ್ಲೂ ಈ ಥರ. ಸೊ ಆದ್ದರಿಂದ ಇದಕ್ಕೆ ಕಾಂಬಿನೇಷನ್ ಇದು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ಅದರಿಂದ ಇದು ಯಾರು ತೊಗೋಬೋದು ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಇವಾಗ ಒಬ್ಬರು ಬುಕ್ ಮಾಡ್ಕೊಂಡಿದ್ದಾರೆ 2 ಸೀರೆ. ಇನ್ನು ಕೆಲವರೆಲ್ಲ ಲೇಟಾಗಿ ಹಾಕಿದ್ದೀವಿ ವೀಡಿಯೋ, ಆದ್ದರಿಂದ ಸ್ವಲ್ಪ ಇದಾಗ್ತಾಯಿದೆ. ಇನ್ನು ಇಲ್ಲಿ ಎಲ್ಲ ಇದೆಲ್ಲ ಹೊಸ ಸ್ಟಾಕ್ಸ್ ಬಂದಿರೋದು ಎಲ್ಲ ತೆಗೆದು ಓಪನ್ ಮಾಡಿ ಎಲ್ಲ ಅಲ್ಲಿ ಇಟ್ಟಿದ್ದೀವಿ. ಹಾಗೆ ಇಲ್ಲೆಲ್ಲ ಹಾಗೆ ಹಂಗೆ ಸ್ವಲ್ಪ ಸ್ವಲ್ಪ ಅದೇ ಹೇಳಿದ್ನಲ್ಲ, ಕವಿತಾ ಬಂದಿಲ್ಲ ಇವತ್ತು. ಮತ್ತು ಅಂಜು ಬಂದುಬಿಟ್ಟು ಇವತ್ತು ಇಲ್ಲಿ ಬಿಲ್ಲಿಂಗ್ ಮಾಡೋದು, ಇವರು ಇಲ್ಲಿ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೂ ಏನಂತಂದರೆ ನಮ್ಮ ಶಾಪಲ್ಲಿ ಜಾಸ್ತಿ ಸೇಲ್ ಆಗೋದು ಇದು ಸ್ಯಾಮ್ ಕಲಿನ್ ಪ್ರಿಂಟ್ ಅಂದ್ಬಿಟ್ಟು ಈ ಸ್ಯಾರಿ ಜಾಸ್ತಿ ಸೇಲ್ ಆಗುತ್ತೆ. ಮಟ್ಕಾ ಸಿಲ್ಕ್, ಓಕೆ, ಇದು ಮಟ್ಕಾ ಸಿಲ್ಕ್ ಅಂತ ಹೇಳಿ ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಇದೆಲ್ಲ ರೀಸ್ಟಾಕ್ ಆಗ್ತಾನೇ ಇರುತ್ತೆ. ಇನ್ನೂ ಎಷ್ಟೊಂದು ಸೀರೆಗಳಿದ್ದಾವೆ, ಇವ್ಯಾವು ನಾನು ವೀಡಿಯೋಗಳನ್ನೇ ಮಾಡಿಲ್ಲ. ಎಷ್ಟು ಸೀರೆಗಳು ಯಾಕೆ ಇಲ್ಲಿರೋವೆಲ್ಲ ಆಲ್ಮೋಸ್ಟ್ ಈ ಸರೌಂಡಿಂಗಲ್ಲಿ ಇರೋದೆಲ್ಲ ಇಲ್ಲಿ ಇದಂತೂ ಎಲ್ಲ ಹೊಸ ಸ್ಟಾಕ್ಗಳೇನೆ. ಇಲ್ಲೂ ಅಷ್ಟೇ, ಸೊ ಅಲ್ಲೂ ಅಷ್ಟೇನೆ. ಆ್ಯಂಡ್ ಜೊತೆಗೆ ಇಲ್ಲಿ ಹಾಗೆ ಜ್ಯುವೆಲರೀಸ್ ಕೂಡ ತರಿಸಿದ್ದೀವಿ. ಇವಾಗ ನೋಡ್ಬೋದಲ್ಲಿ ಜ್ಯುವೆಲರಿ ಕೂಡ ಇಟ್ಟಿದ್ದೀವಿ. ಸುಮ್ಮನೆ ಸಿಂಪಲ್, ಯಾಕಂದರೆ ಸ್ಯಾರಿ ತೊಗೊಳ್ಳೋರು ಜ್ಯುವೆಲರಿ ಇಲ್ವಾ ಅಂತ ಕೇಳ್ತಾಯಿದ್ರು. ಹಾಗೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಸುಮಾರು ಜನ ಜ್ಯುವೆಲರಿ ಇಲ್ವಾ ಅಂತ ಕೇಳ್ತಾಯಿದ್ರು. ಬಂದು ಬಂದು ಜ್ಯುವೆಲರೀಸ್ ಇಲ್ವಾ, ಜ್ಯುವೆಲರೀಸ್ ಇಲ್ವಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಇಲ್ಲ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಇಟ್ಕೊಂಡಿರ್ಬೇಕು ನಾವು, ಯಾಕಂದರೆ ಬಂದವರೆಲ್ಲ ಕೇಳ್ತಾಯಿದ್ರು ಅಂತ ಅನ್ನುವಾಗ ನಾವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅದು ತರಿಸಿದ್ದೀನಿ. ಲೈಟ್ ಆನ್ ಮಾಡಿಲ್ಲ RK fashion studio. Anju ಪಾಪ ಒಬ್ಬಳೇ ಅಲ್ವಾ, ಅದರಿಂದ ಕೆಲಸ ಜಾಸ್ತಿ. ಹೋಗಿ ಖುಷಿ ಕರ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ಬನ್ನಿ ಖುಷಿ ಕರ್ಕೊಂಬರುವ.
ಇನ್ನು ಸ್ಕೂಲ್ ಹತ್ರ ಬಂದೆ, ಖುಷಿಮಾಗೆ ನಾನು ಹೋಗಿರೋದು ಗೊತ್ತಿಲ್ಲ. ಅವಳು ಆಟ ಆಡ್ತಾ ಇದ್ಲು. ಇವಾಗ ಅವಳು ನನ್ನ ನೋಡಿದ ತಕ್ಷಣನೇ ನೋಡಿ ಅಮ್ಮ ಅಂತ ಹೇಗೆ ಹೇಳ್ತಾಳೆ ಅಂತ.
ಅಮ್ಮ ಎಲ್ಲಿದೆ ಶೂ? ಅಲ್ಲಿದ್ಯಾ? ಹಾಂ ತಕ್ಕೊಡ್ತೀನಿ, ನಾನು ತಕ್ಕೊಡ್ತೀನಿ. ಹಾಂ ತೊಗೊಳ್ರಿ. ಏಯ್ ನಿಧಾನ ಇರು, ಆಂಟಿ ಹಾಕ್ಕೊಡ್ತಾರೆ ಇರು. ಶಿಮಾ ಆಂಟಿ ಹಾಕ್ಕೊಡ್ತಾರೆ ಇರು. ಅವಳೇ ಹಾಕೊಂಬಿಟ್ಲು ಇವಾಗ ಓಡೋ ಅವಸರಕ್ಕೆ ಅವಳೇ ಪಟ್ ಪಟ್ ಅಂತ ಹಾಕೋತಿದ್ದಾಳೆ. ಏನು ನೀನು ಊಟ ಮಾಡಲ್ವಾ ಸರಿಯಾಗಿ? ಹಾಂ ಖುಷಿಮ್ಮ ಡೋಲ್
ಅವಳಿಗೆ ಏನ್ ಮಾಡಿದ್ದೀರಾ ತಿಂತಾ ಇದ್ದಾಳೆ ಹೇಳಿ ಮ್ಯಾಮ್.
ಅದೇ ಕರ್ಡ್ ರೈಸು
ಇಲ್ಲ, ಅವಳಿಗೆ ಏನ್ ತೋರ್ಸ್ಬೇಕು?
ಏನ್ ತೋರ್ಸಿದ್ದೀರಾ ತಿಂತಾ ಇದ್ದಾಳೆ ಅವಳು.
ಹೇಳಿದ್ನಲ್ಲ, TV ತೋರಿಸ್ಕೊಂಡು ತಿನ್ನಿಸ್ತೀನಿ ನಾನು.
ನಮ್ದು ಫೋನೇ ಕೊಟ್ಟೆ ನಾನು ಅವಳ ಕೈಯಲ್ಲಿ.
ಹೌದಾ?
ಫೋನೇ ಕೊಟ್ಟ ಕೈಯಲ್ಲಿ ರೈಮ್ಸ್ ಹಾಕೊಂಡು ಕೊಟ್ಟಿದ್ದೀನಿ.
ಅದೇನೋ ದೃಷ್ಟಿ ಥರ ಆಗಿದೆ ಅನ್ಸುತ್ತೆ ಹಂಗೆ ಅವಾಗ.
ಅದು ಬೇಡ.
ಚಂದಾಗಿ ಆಡ್ಕೊಂಡೇ ತಿನ್ಬಿಡ್ತಾಳೆ.
ಹಾಂ ಚಾಕ್ಲೇಟ್ ಕೊಡಿಸ್ಕೊಳ್ದಂಗೆ ಬರಲ್ಲ ಸುಬ್ಬಕ್ಕ. ನೋಡಿ ಅಲ್ಲಿ ಮೆಡಿಕಲ್ ಸ್ಟೋರ್ ಇದೆ ಪಕ್ಕದಲ್ಲೇ, ಚಾಕ್ಲೇಟ್ ತೆಗೆಸ್ಕೊ. ಆಯ್ತು, ಕಿಚ್ಚಬಾರ್ದು ಜೋರಾಗಿ. ನೋ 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 ನೋ. ಹ್ಞೂ ಹ್ಞೂ ಏನ್ರಿ ಬೇಗ ಬರ್ಬೇಕು ಈ ಕಡೆ.
ನಾ ಅಲ್ಲಿ ಹೋಗ್ಬಾರ್ದು, ಡಾಗಿ ಕಚ್ಚುತ್ತೆ, ಕಚ್ಬಿಡುತ್ತೆ ನಾಯಿ. ಸಾಕಿರೋ ನಾಯಿನೇ ನಮ್ಮ ಬಿಲ್ಡಿಂಗಲ್ಲಿ ಸಾಕಿರೋ ನಾಯಿನೇ. ಬಾ. ಓಕೆ ಫ್ರೆಂಡ್ಸ್, ಮನೆಗೆ ಬಂದ್ವಿ. ನಮ್ಮ ಮುದ್ದು ಸ್ನಾನಕ್ಕೆ ಹೋಗ್ಬೇಕಂತೆ, ನೀರು ಬಿಟ್ಟಿದ್ದೀವಿ. ಅವ್ಳು ಬರ್ತಿದ್ದಂಗೆ ಒಂದ್ಸರಿ ಸ್ನಾನ ಮಾಡಿಸ್ಬಿಡ್ತೀವಿ, ಅಲ್ಲೆಲ್ಲ ಆಟ ಆಡಿರ್ತಾಳೆ. ಆದ್ರಿಂದ ಒಂದ್ಸರಿ ಮನೆಗೆ ಬರ್ತಿದ್ದಂಗೆ ಒಂಥರ ಮೈಕೈ ನೋವಾಗಿರುತ್ತಲ್ಲ, ಅದಕ್ಕೆ ಸ್ನಾನ ಮಾಡಿಸ್ಬಿಡ್ತೀನಿ. ಖುಷಿಮಾನು ಏಟು ಕೊಡ್ತೀನಿ ನಾನು, ಅದೆಲ್ಲ ತರಲೆ ಮಾಡಿದ್ರೆ ಮಾಡಬಾರ್ದು ಅದೆಲ್ಲ. ಇನ್ನು ಬರ್ತಾ ರಕ್ಷಿತು ಕ್ರಾಕ್ಸ್ದು ಏನೋ ಅದೇನೋ ಓಲ್ ಥರ ಇತ್ತು, ಅದು ಕಿತ್ತಾಕ್ಬಿಟ್ಟಿದ್ದಾಳೆ. ಅದಕ್ಕೆ ಅವನೇನೋ ಸರ್ಕಸ್ ಮಾಡಿಕೊಂಡು ಹತ್ಕೊಂಡು ಹತ್ಕೊಂಡಂದ್ರೆ ಓ ಅಂದ್ಕೊಂಡೇನೋ ಮಾಡ್ತವನೆ. ಅಲ್ಲಿ ಏನಂತಾರದು, ಛೀ, ಕೆಳಗಡೆ ಇಟ್ಕೊಂಡು ಮಾಡೋದು.
ಏನೋ ಒಂದು 3,000 ರೂಪಾಯಿ ಹೊಟ್ಟೆ ಉರಿತದೆ.
ಹೊಟ್ಟೆ ಉರಿತಾ ಇದೆ ಅಂತೆ ನೋಡಿ ಅವನಿಗೆ, 3,000 ರೂಪಾಯಿ ಹೊಟ್ಟೆ ಉರಿತದಂತೆ.
Birthday gift.
ಓ, ಅದಕ್ಕೆ ಅದನ್ನು ರಿಪೇರಿ ಮಾಡ್ತಾ ಕುತ್ಕೊಂಡವನೆ. ಎಂತ ಅಂತ ಅಂದರೆ ನನ್ನ ಮಗಳು ಕ್ರಾಕ್ಸಿಂದು ಕಿತ್ತುಬಿಟ್ಟು, ಆಯಿತು ನೀನೇ ತಾನೇ ಹಾಳು ಮಾಡಿದ್ದು ಅಂದ್ಬಿಟ್ಟು ನನ್ನ ಮಗಳು ಕ್ರಾಕ್ಸಿಂದ ಕಿತ್ತುಬಿಟ್ಟು ಇದು ಹಾಕತ್ತವನೆ. ಅದಕ್ಕೆ ನಾನೇನು ಮಾಡ್ತೀನಿ, ನನ್ನ ಮಗಳಿಗೆ ಇವಾಗ ಎರಡು ಜೊತೆ ಬುಕ್ ಮಾಡ್ತೀನಿ.
ಮಾಡಿ 450 ರೂಪಾಯಿಗೂ 3,000 ರೂಪಾಯಿಗೂ ಡಿಫ್ರೆನ್ಸ್ ಇದೆ.
ಅಯ್ಯೋ, ನೀನು 3,000 ರೂಪಾಯಾ? ಯಪ್ಪ ಯಪ್ಪ, ನೋಡಿ ಇವರು ತಗೊಂಡಿರೋದಂತಂದರೆ ಫುಲ್ಲು ಒಂಥರ ಇದು, ನಾವು ತಕ್ಕೊಟ್ಟಿದ್ದಂದರೆ ಅದು ವ್ಯಾಲ್ಯೂ ಇಲ್ಲ ಅಂತೆ.
3,000 ರೂಪಾಯಿ ಅನ್ನಕ್ಕಿಂತ ಬರ್ಡೇ ದಿನ ತಗೊಂಡು
ಅಯ್ಯೋ ಆಯಿತು ಬಿಡು. ಇವಾಗ ಸೋಮ್ ಬಂದು ಹೊರಗಡೆ ಹೋಗಿದ್ದಾರೆ. ಟೈಮ್ 2:08, ಸಾರಿ 2:30 ಅಂತೀನಿ, 8:30 ಆಯಿತು. ಇನ್ನು ಅಡುಗೆ ಬೇರೆ ಮಾಡಬೇಕು. ಇಲ್ಲಿ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ಫ್ರೂಟ್ಸ್ ಎಲ್ಲ ಇದೆ. ಹಾಗೆ ಹಾಗೆ ಇದು ಬಂದು ಸ್ಯಾಟರ್ಡೇ ವ್ಲಾಗು. ನಿಮ್ಮೆಲ್ರಿಗೂ ಯಾವ ದಿನದ ವ್ಲಾಗ್ ನಿಖಿತಾ ಇದು ಅಂತ ಕೇಳ್ತೀರಲ್ಲ, ಆದ್ದರಿಂದ ಅಡುಗೆ ಮಾಡಬೇಕು. ಕಾಳು ನೆನೆ ಹಾಕಿದ್ದೆ, ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಸೊ ಆದ್ದರಿಂದ ಅವಲಕ್ಕಿನ್ನೂ ಅದೊಂದು ಸ್ವಲ್ಪ ಐತೆ. ಸೋಮ್ ಸಂಜೆ ಬಂದು ತಿಂತಾರೆ ಅಂತ ಹಂಗೆ ಇಟ್ಟೋಗಿದ್ರೆ ಬಿಸಿ ಮಾಡ್ಕೊಂಡು ಹೋಗಿ ತಿಂದೇ ಇಲ್ಲ, ಹಂಗೆ ಇದೆ ಅದು. ಇನ್ನು ಕಾಳುಗಳು ನೆನೆ ಹಾಕಿದ್ದೆ, ಅದನ್ನು ಕೂಡ ಇವಾಗ ಬಸ್ಬಿಟ್ಟು ಮೊಳಕೆ ಕಟ್ಟಕ್ಕೆ ಹಾಕಬೇಕು, ನೋಡಬೇಕು. ಇಲ್ಲ ಹಂಗೇನಾದ್ರು ಮಾಡೋಣ, ಇಲ್ಲಾಂದರೆ ಇಲ್ಲ ಮೊಳಕೆ ಕಟ್ತೀನಿ, ಇವಾಗ ಬೇರೆ ಏನಾದ್ರು ಮಾಡ್ತೀನಿ ಅಡುಗೆ, ನೋಡಬೇಕು. ಇದು ನೋಡಿ ಚೆನ್ನಾಗಿ ನೆಂದಿದೆ ಎಲ್ಲ ಮಿಕ್ಸ್ ಕಾಳುಗಳು. ಮೊಳಕೆ ಮಾಡಿದ್ರೆ ಸಖತ್ತಾಗಿರುತ್ತೆ. ಯಾವಾಗ ಬೇಕು ಅವಾಗ ಕಾಳು ಸಾರು ಇಲ್ಲ ಸೊಪ್ಪಿನ ಪಲ್ಯ, ಏನು ಕಾಳು ಪಲ್ಯ ಏನಾದರೂ ಮಾಡ್ಕೊಬೋದು. ಅದಕ್ಕೋಸ್ಕರ ನೆನೆ ಹಾಕಿದ್ದೆ. ಇವಾಗ ಅದನ್ನು ತೊಳೆದ್ಬಿಟ್ಟು ಇನ್ನೊಂದು ಸರಿ ಬಸಿಬೇಕು. ಇನ್ನು ಅದೇ ಖುಷಿಮಾಗೆ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಅಡುಗೆಗೆ ಶುರು ಮಾಡ್ಕೋತೀನಿ. 8:30 ಬಂದಮೇಲೆ ಏನು ಮಾಡ್ತೀನಿ ಅಂತಂದರೆ, ಯಾರ ಜೊತೆನಾದ್ರು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನಾನು ಅಡುಗೆ ಮಾಡಿಬಿಡ್ತೀನಿ. ಅಂದರೆ ಯಾರ ಜೊತೆ ಇವಾಗ ಎಲ್ಲರ ಜೊತೆನೂ ಕಮ್ಮಿ ಆಗ್ಬಿಟ್ಟಿದ್ದೀನಿ ಮಾತಾಡೋದು, ಯಾರಿಗೂ ಫೋನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅವ್ರು ಫೋನ್ ಮಾಡಿದ್ರು ನನಗೆ ಮಾತಾಡೋಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಇವಾಗ ಬರ್ತೀನಲ್ಲ, ಇವಾಗ ಅಡುಗೆ ಮಾಡೋ ಟೈಮ್ನಲ್ಲಿ ಕರೆಕ್ಟಾಗಿ ಒಂದು ಬ್ಲೂಟೂತ್ ಹಾಕೊಂಡು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡಿದ್ರೆ ನನಗೂ ಅಡುಗೆ ಮಾಡ್ದಂಗೆ ಗೊತ್ತಾಗೋದಿಲ್ಲ. ಆಮೇಲೆ ಅವ್ರಿಗೂ ಮಾಡಿದ್ದೆ ಅನ್ನೋ ಥರ. ಚಾಂದಿ ಆಗಲಿ, ಚಾಂದಿ ಸ್ವಲ್ಪ ಸಿಗೋದು ಕಷ್ಟ. ಅವಳು ಇವಾಗ ಚಿಕ್ಕಮಂಗ್ಳೂರಿನಲ್ಲಿದ್ದಾಳೆ, ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಊರಿಗೆ ಹೋಗಿದ್ದಾಳೆ. ಅದು ಬಿಟ್ಟರೆ ಇನ್ನು ಶಿಲ್ಪಾ ಸಿಗ್ತಾಳೆ, ಪವಿತ್ರ, ನಾರ್ಮಲ್ ಹೀಗೆ ಇಷ್ಟು ಜನರ ಜೊತೆ ಮಾತಾಡ್ತಾ ನನ್ನ ಏನು ಡೇನ ಫುಲ್ ಕಳಿತೀನಿ. ಕ್ರಾಕ್ಸ್ ರೆಡಿ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಫುಯ್ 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 ಅಂತೆ.
ಇನ್ನೊಂದ್ಸರಿ ಕಿತ್ತಾಕೊಂಡು ನೋಡೋಣ, ಇನ್ನೊಂದು ಕಿತ್ಕೊಂತೀನಿ.
ಕಿತ್ಕೊ, ಇನ್ನೇನು ಅದು ವೇಸ್ಟ್ ಏನೇನೆ, ಅವಳು ಅದನ್ನ ಬರೀ ಸಿಗಾಕೊಂಡು ಏನು ಮಾಡ್ತಾಳೆ?
ನನಗೆ ಹೇಳ್ತೀರಾ ಬೆಲ್ಟ್ ತೆಗ್ದ್ಬಿಟ್ಟು ಮತ್ತೆ ಚಪ್ಪಲಿ ಹಾಕು ಅಂತ, ಅವಳಿಗೂ ಬೆಲ್ಟ್ ತೆಗ್ದ್ಬಿಟ್ಟು ಚಪ್ಪಲಿ ಹಾಕ್ಸಿ. ಹಾಕ್ಸಿ ಹಾಕ್ಸಿ.
ಹಾಕ್ಸ್ತೀನಿ, ಅವಳು ಆರಾಮಾಗಿ ಹಾಕ್ಕೊಂತಾಳೆ. ಅದೇನು ಆ ಬೆಲ್ಟ್ ಇಲ್ದಲೇನು ಕ್ರಾಕ್ಸ್ ಹಾಕೊಬೋದು. ಆ ಬೆಲ್ಟ್ನೇನು ಹಿಂದೆಗಡೆ ಕಾಲಿಂದೆ ಹಾಕೋಲ್ಲಲ್ಲ, ಅದನ್ನ ಮುಂದಕ್ಕೆ ಬಾಗಿಸ್ಬಿಟ್ಟೇನೆ ಆ ಕ್ರಾಕ್ಸ್ ಹಾಕೊಂಡಿರೋದು. ಅದಕ್ಕೆ ಹೇಳ್ದೆ ನಾನು ಹಂಗೆ ಹಾಕೊಳ್ಳು ಅಂತ. ಇವತ್ತು ನನ್ನ ಲಿಪ್ಸ್ಟಿಕ್ ಸ್ವಲ್ಪ ಚೇಂಜ್ ಆಗೈತೆ, ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ರು ಒಂದು ಸ್ವಲ್ಪ ಬ್ಲ್ಯಾಕ್ ಥರ ಬರುತ್ತೆ.
ನೋಡಿ ಫ್ರೆಂಡ್ಸ್, ಟ್ಯಾಟು
ತೋರಿಸ್ಲಾ ಬಾ.
ಬೇಡ.
ಸೊ ಅದಕ್ಕೆ ನನ್ನ ಫೇಸೇ ಒಂಥರ ಕಾಣಿಸ್ತೈತೆ, ಏನೋ ನಂದೇನಾ ಅನಿಸ್ತೈತಿ. ಇದು ಯಾವುದೋ ಹೊಸ ಲಿಪ್ಸ್ಟಿಕ್ಕು ಟ್ರೈ ಮಾಡುವ ಅಂತ. ಅಂದರೆ ಲಿಪ್ ಕಲರೇ ಇರಲಿ, ಲಿಪ್ ಕಲರ್ ಇಲ್ಲ, ಇನ್ನೂ ಬ್ಲ್ಯಾಕಾಗಿ ಕಾಣಿಸ್ತೈತೆ. ಈ ಡ್ರೆಸ್ ಮಾತ್ರ ಸಖತ್ತಾಗಿತ್ತು. ಇದು ಆ್ಯಕ್ಚುಲಿ ನಾನು ಅವಾಗ 1000ಗೆ 4 ಅಂದ್ಬಿಟ್ಟು ಕುರ್ತೀಸ್ ಇದು ಮಾಡಿದ್ದೆ, ಚೆನ್ನಾಗಿತ್ತು. ಸೊ ಆದ್ದರಿಂದ ಇದನ್ನು ತೊಗೊಂಡು ಇದನ್ನು ತೋರಿಸಿಲ್ಲ ಫುಲ್, ಇರಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಒಂದ್ಸರಿ ಫುಲ್ ಎಲ್ಲಿವರೆಗೂ ಬರ್ತೀನಿ ಅಂತ. ಎಲ್ಲ ಖಾಲಿ ಆಯ್ತು ಇದೆಲ್ಲ ಪೀಸು, ಇದೊಂದೇ ಮಿಕ್ಕಿದ್ದು, ಅದಕ್ಕೆ ನಾನು ಇಟ್ಕೊಂಡೆ. ಇಲ್ಲಿ ಫುಲ್ಲು ಲಾಂಗ್, ಲಾಂಗ್ ಇಲ್ಲ, 3/4 ವೈಟ್ ಪ್ಯಾಂಟ್ ಜೊತೆ. ಆ ಕಡೆ ಹೋಗೋದು ಬೇಡ, ನಾನು ಪೂಜೆ ಮಾಡೋಂಗಿಲ್ಲ, ಆದ್ದರಿಂದ ಹಿಂಗೆ ತೋರಿಸ್ತೀನಿ. ಇಲ್ಲಿ ಈ ಥರ ಇದಕ್ಕೊಂದು ವೈಟ್ ಕಲರ್, ನನಗೆ ಲೆಗ್ಗಿನ್ಸು ವೈಟ್ ಕಲರ್ ಲೆಗ್ಗಿನ್ಸ್ ಹಾಕ್ಕೊಂಡ್ರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಪಾಕೆಟ್ ಇದೆ ಅಂತ ಒಂದು ಪ್ಯಾಂಟ್ ಹಾಕ್ಕೊಂಡಿದ್ದೆ, ಚೆನ್ನಾಗಿದೆ. ಗ್ರೀನ್ ಕಲರ್ ಏನೋ ಅಂತ ಅಂದರೆ ಪ್ಯಾರೆಟ್ ಗ್ರೀನ್ ನನ್ನ ಫೇವ್ರೇಟ್ ಆಗಿರೋದು, ನನಗೆ ಇಷ್ಟ ಆಯಿತು. ಸೊ ಓಕೆ ಋಷಿ, ಕೈ ಕಾಲು ತೊಳ್ಕೊಳ್ಳೋ ಋಷಿ,
ಕೈ ತೊಳ್ಕೊಂಡಿದ್ದೀನಿ ನೋಡಮ್ಮ.
ಮಾತಾಡಬಾರ್ದು ಜಾಸ್ತಿ ಮಕ್ಕಳ ಹತ್ರ. ಓಕೆ, ನಾನಿವಾಗ ಖುಷಿ ಮಾಲೆ ಸ್ನಾನ ಮಾಡ್ಕೊತಾವಳೆ, ಅವಳಿಗೆ ಸ್ನಾನ ಮಾಡಿಸಿ ಮತ್ತೆ ಆಮೇಲೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿ ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಂತ ಫ್ರೆಂಡ್ಸ್, ಇವಾಗ ಏನು ಐಸ್ ಕ್ರೀಮ್ ಎಲ್ಲ ಇಲ್ಲ, ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಐಸ್ ಕ್ರೀಮ್ ಬೇಕು ನನ್ನ ಮಗಳಿಗೆ, ಸ್ನಾನ ಮಾಡ್ಕೊಬರ್ತಿದ್ದಂಗೆ ಐಸ್ ಕ್ರೀಮ್ ಇವಾಗ. ಓಕೆ, ಐಸ್ ಕ್ರೀಮ್ ತಂದಿದ್ದೆ. ಇವಾಗ ಬಂದು ಅಡುಗೆ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡಿ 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 ಮೊನ್ನೆ ಒಂದು ಸ್ವಲ್ಪ ಬೇಳೆ ಸಾರು ಮಾಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಬೇಳೆ ಜಾಸ್ತಿ ಮಿಕ್ಬಿಟ್ಟಿತ್ತು. ತೆಗ್ದು ಹಾಗೆ ರಸಂ ಮಾಡೋದೈತೆ ಅಂತ ಬೇಳೆ ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಬೇಳೆ ಇದೆ. ಅದಕ್ಕೆ ಅನ್ನನೂ ಸ್ವಲ್ಪ ಹಾಗೆ ಇತ್ತು.
ಸ್ವಲ್ಪ ಸ್ವಲ್ಪ ಇತ್ತು ಸಾರಿ, ಅದಕ್ಕೆ ನಾನು ಸ್ವಲ್ಪ ಅನ್ನ ಮಾಡಿಬಿಟ್ಟು ಬಿಸಿಬೇಳೆ ಬಾತ್ ಮಾಡೋಣ ಅಂತ. ತುಂಬ ದಿನ ಆಯಿತು ಬಿಸಿಬೇಳೆ ಬಾತ್ ಮಾಡಿ. ಹಾಂ, ಕೊಡ್ತೀನಮ್ಮ, ಕೊಡ್ತೀನಿ. ಅದಕ್ಕೆ ಇವಾಗ ಬಿಸಿಬೇಳೆ ಬಾತ್ಗೆ ರೆಡಿ ಮಾಡ್ತಾ ಇದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ತರಕಾರಿ ತೋರಿಸ್ತೀನಿ. ಇಲ್ಲಿ ಬೀನ್ಸು, ಗೆಡ್ಡೆಕೋಸ್, ಆಮೇಲೆ ಕ್ಯಾರೆಟ್, ಒಂದು ಅರ್ಧ ಟೊಮೊಟೊ, ಒಂದು ಅರ್ಧ ಈರುಳ್ಳಿನ ಇಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ತುಂಬ ಬೆಂದೋಗ್ಬಿಡುತ್ತೆ ತರಕಾರಿ, ನಂಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅಲ್ಲಿ ಇಟ್ಟಿದ್ದೀನಿ. ಈ ಕಡೆ ನೀರು ಬಿಸಿಗೆ ಇಟ್ಟಿದ್ದೀನಿ. ಖುಷಿಮ ನೀರು ಕೇಳಿದ್ಲು ಕುಡಿಯೋದಕ್ಕೆ. ಇವಾಗ ನನ್ನ ಮಗಳಿಗೆ ಇದು ಬೇಳೆ ಸಾಕು, ಇಷ್ಟೇನೆ ಒಂದು ಟೈಮಿಗೆ ಆಗೋಷ್ಟು. ಇವಾಗ ಐಸ್ ಕ್ರೀಮ್ ಬೇಕಂತ ನನ್ನ ಮಗಳಿಗೆ, ಅದನ್ನು ಹಾಕ್ಕೊಡ್ಬೇಕು. ಡ್ರೈ ಫ್ರೂಟ್ಸ್ ಹಾಕ್ಕೊಡೋಂಗಿಲ್ಲ ಅವಳಿಗೆ. ಅವಳಿಗೆ ಡ್ರೈ ಫ್ರೂಟ್ಸ್ ಇಲ್ಲದೆ ಇರೋ ಥರ ನೋಡಿ ಅವಳು ಇದನ್ನು ನೋಡ್ಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ದು. ಒಂದು ಸ್ವಲ್ಪನೇ ಸುಮ್ಮನೆ ಏನೋ ಒಂದು ನಾಮಕಾವಸ್ಥೆ ಕೊಟ್ವಿ ನನಗೆ. ಇದರ ಮೇಲ್ಮೇಲೆಲ್ಲ ಡ್ರೈ ಫ್ರೂಟ್ಸ್ ಫುಲ್ ಇರುತ್ತೆ. ವಾವ್, ಐಸಿ ಅಮ್ಮಗೆ ವಾವ್. ಅಷ್ಟೇ, ನಮ್ಮದು TV remote work ಆಗ್ತಾಯಿಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಇನ್ನು ಒಂದಿಷ್ಟೇ ಇಷ್ಟು ನನಗೆ ಮೇಲೆ ಡ್ರೈ ಫ್ರೂಟ್ಸ್ ಇರ್ತಲ್ಲ ಅಂತಂದು ಇಟ್ಕೊಂಡು ನಾವು ತಿನ್ನೋದು ಇವಾಗ. ಮಗಳು ಕೂಡ ಅಂತ ನಾವು ಒಂಚೂರು ತಿನ್ನೋ. 4 ದಿನ ಆಯ್ತದು ಅಲ್ಲೇ ಖಾಲಿ. ನನ್ನ ಮಗನ ಹತ್ರ ಯಾಕೆ ತಾನೇ ಉಳಿಯುತ್ತೆ, ಎಲ್ಲ ತಿಂದ್ಬಿಡ್ತಾನೆ. ಬರ್ರಿ ಕಾಣಿಸ್ತಾ ಇದೆ ಸಾಕು ತಡಗ್ತಾನೆ. ಆ ಮಗುಗೆ ಅಂತ ತಂದಿಟ್ಟಿರ್ತೀನಿ, ಅದೆಲ್ಲ ತಿಂದ್ಬಿಟ್ಟಿರ್ತಾನೆ ಪಾಪ. ಏನಾದ್ರು ನೋಡಿದಾಗ ಅಮ್ಮ ನಂಗೆ ಬೇಕು ಅಂತ ಕೇಳ್ತಿರ್ತಲ್ಲ, ಅದಕ್ಕೋಸ್ಕರ ಏನೂ ಇರಲಿ ಬಿಡು ಅಂತ ಅಂದ್ಕೊಂಡು ಅಪ್ರೂಪಕ್ಕೆ ಒಂಚೂರು ಏನಾದ್ರು ಕೊಡೋಣ ಅಂದ್ಬಿಟ್ಟು ತಂದಿಟ್ಟಿರ್ತೀನಿ. ಹ್ಞೂ ಹ್ಞೂ ಏನು ಬಿಡಲ್ಲ, ಅವು ಇಟ್ಟಿದ್ರು ಕೂಡ ತಿಂದಾಕ್ಬಿಡ್ತಾನೆ. ಏನು ಗೊತ್ತಾ, ಅವನಾದರೆ ಹೊರಗಡೆ ಏನಾದ್ರು ಜಂಕ್ ಐಟಮ್ಸ್ ಏನಾದ್ರು ತಿಂತಾ ಇರ್ತಾನೆ, ಮಗು ಏನು ತಿನ್ನಕ್ಕೆ ಹೋಗುತ್ತೆ. ಅದಕ್ಕೆ ಅಟ್ಲೀಸ್ಟ್ ಇದು ಕೇಳಿದಾಗ ಹಠ ಮಾಡ್ತಾ ಇರುವಾಗ ಒಂಚೂರು ಕೊಡೋಣ ಅಂತ ಇಟ್ಟರೆ ತಿನ್ಕೊಂಡ್ಬಿಡ್ತಾನೆ. ನಾನು ಕೆಲವೊಂದು ಟೈಮ್ ಬೈತಾ ಇರ್ತೀನಿ, ಕೆಲವೊಂದು ಟೈಮ್ ಹೋಗ್ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಹಿಂಗೆ ತರಕಾರಿಗೆ ಉಪ್ಪೇ ಹಾಕಿರಲಿಲ್ಲ, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಆಯ್ತು, ಏನಿಲ್ಲ, ಜಸ್ಟು ಇದು ವಿಜಿಲ್ ಆದರೆ ಸಾಕು, ಅದೊಂಚೂರು ಬೆಂದರೆ ಸಾಕು. ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂಚೂರು ಬಿಸಿಬೇಳೆ ಬಾತ್ ಪೌಡರ್, ಇದೆರಡು ಮಿಕ್ಸ್ ಮಾಡಿಬಿಟ್ಟು ಇದು ಮಾಡಿಬಿಟ್ರೆ, ಒಗ್ಗರಣೆ ಮಾಡಿಬಿಟ್ರೆ ಆಯಿತು, ಬಿಸಿಬೇಳೆ ಬಾತ್ ರೆಡಿ ಆದಂಗೆ. ಮಧ್ಯಾಹ್ನ ನಾನು ಚಪಾತಿ ತಿಂದಿದ್ದೆ ಊಟಕ್ಕೆ ಬಂದಾಗ, ಆದ್ದರಿಂದ ಇವಾಗ ಮುದ್ದೆ ಮಾಡೋಣ, ಬೇರೆ ಏನೋ ಮಾಡೋದು, ಸಾರು ಮಾಡಿದ್ರೆ ಮತ್ತೆ ಇದಾಗುತ್ತೆ, ನಾಳೆ ನೋಡ್ಕೊಳ್ಳೋಣ ಬಿಡು ಅಂತ ಅಂದ್ಕೊಂಡು ಹಿಂಗೆ ಮಾಡೀನಿ. ಇದು ವಿಜಿಲೇ ಆಯ್ತಲ್ಲ ಯಾಕೋ. ಓಕೆ, ಆಯಿತು ವಿಜಿಲು. ನೀನು ಖುಷಿಮ ಕುತ್ಕೊಂಡು ಆರಾಮಾಗಿ ತಿಂತಿರ್ತಾಳೆ. TV remote shell down ಆಗ್ತದೆ, ನಾಲ್ಕು ನಾಲ್ಕು ದಿನಕ್ಕೂ ಶೆಲ್ ವೀಕ್ ಆಗ್ತದೆ. ಅದೇನಾಗಿದೆ ರಿಮೋಟ್ ಅಂತ ನನಗೂ ಗೊತ್ತಿಲ್ಲ. ಬರ್ತಿಲ್ಲ ಟಿವಿಯಲ್ಲಿ ಅಮ್ಮ, ಅಲ್ಲಿ ಅಲ್ಲ, ಬರ್ತಿಲ್ಲ TV, ನಾನು ಏನು ಮಾಡಲಿ?
ಹಾಂ, ಎಂತ ಮಾಡ್ಲಮ್ಮ? ಐಶಿಮ್ರ ಖುಷಿಮ ಇವಾಗ ಎಷ್ಟೊಂದು ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗ. ಅಮ್ಮ ನೋಡಿ, ಅಮ್ಮ ನೋಡು ಅಂತಿದ್ಲು ರಕ್ಷಿತ್ ಏನಾರು ಮಾಡಿದಾಗ. ಆಮೇಲೆ ನಾನು ನೋಡು ಅನ್ಬಾರ್ದು, ನೋಡಿ ಅಂತ ಹೇಳ್ಬೇಕು ಅಂದೆ. ಅಮ್ಮ ನೋಲಿ, ಅಮ್ಮ ನೋಲಿ ಅಂತ ಇವಾಗ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಹಿಂಗಾಗಿದೆ ಅಯ್ಯೋ ಅಂತ ಸ್ವಲ್ಪ ಟಯರ್ಡ್ ಥರ ಫೀಲ್ ಆಗ್ತಾಯಿದೆ. ಹೋಗ್ಬಿಟ್ಟು ಬೇಗ ಬೇಗ ಊಟ ಮಾಡ್ಬೇಕು. ಯಾಕಂದರೆ ನೈಟು ನಿನ್ನೆ ಯಾಕೋ ಗೊತ್ತಿಲ್ಲ, ಶುಕ್ರವಾರದೊತ್ತು ಒಂದು 2 ಗಂಟೆ 3 ಗಂಟೆ ಆಗ್ತೈತೆ ಮಲಗೋದಕ್ಕೆ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಜೊತೆಗೆ ಬೆಳಗ್ಗೆ ಜಾವ ಬೆಳಗ್ಗೆ ಎದ್ದಾಳಕ್ಕೆ ಆಗ್ತಾಯಿಲ್ಲ ನನಗೆ. ಮತ್ತು ಇವತ್ತೆಲ್ಲ ನಿದ್ದೆ ನಿದ್ದೆ ಥರನೇ ಇತ್ತು, ಮಲ್ಕೊಳ್ಳೋಕ್ಕೂ ಆಯ್ತಲ್ಲ ಏನಿಲ್ಲ. ಹೋಗ್ಬಿಟ್ಟು ಮಲ್ಕೊಬಿಡೋಣ ಅಂದರೆ ಅಲ್ಲಿ ಇನ್ನೊಬ್ಬರು ಸ್ಟಾಫ್ ಬಂದಿಲ್ಲ ಅಲ್ವಾ, ಆದ್ದರಿಂದ ನನಗೆ ಅಲ್ಲಿ ಬೇರೆನೂ ಕೆಲಸಗಳಿದ್ವು. ಸೊ ಅದೆಲ್ಲ ಮುಗಿಸ್ಕೊಳ್ಬೇಕಾಯ್ತು. ಅದಕ್ಕೋಸ್ಕರ ಎಲ್ಲೂ ಬರೋಕ್ಕೆ ಹೋಗಲಿಲ್ಲ, ಮಲ್ಕೊಳಕ್ಕೆ ಹೋಗಲಿಲ್ಲ. ಹಿಂಗಿದೆ. ಇವತ್ತು ಬೇಗ ಮಲ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನೋಡಬೇಕು ಎಷ್ಟು ಬೇಗ ಆಗುತ್ತೆ ಅಂತ. ಇವಾಗ ಟೈಮ್ ಬಂದು ಆಲೇ 9:20. ಏನೇ ಅಂದರೂ ಅಡುಗೆ ಮಾಡಿ ಮನೆ ಸೋಮೆಲ್ಲರೂ ಬರೋಷ್ಟರಲ್ಲಿ 10 ಗಂಟೆ ಆಗುತ್ತೆ. 10:30 11 ಗಂಟೆ ಅಷ್ಟು ಬೇಗ ಊಟ ಮಾಡಿಬಿಟ್ಟು ಮಲ್ಕೊಂಬಿಡ್ಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆ 9:30ಗೆ ಬಾ ಅನ್ಬೇಕು ನಗ್ಮಾಗೆ. ಅವಳು ಬೇಗ ಭಾನುವಾರದೊತ್ತು ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂತ ಅನ್ಕೊಂತಿರ್ತೀನಿ, ದಿಢೀರ್ ಅಂತ 8:30ಗೆ ಒಂದು ಪ್ರತ್ಯಕ್ಷ ಆಗ್ಬಿಟ್ಟಿರ್ತಾಳೆ. ಅವಳಿಗೇನಂದ್ರೆ ಅವಳು ಬೇಗ ಪಾಪ ಬಂದು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಬರ್ತಾಳೆ. ನಾನು ಹೇಳಿದ್ದೀನಿ, ನಗ್ಮ ಬೇಡ ಕಣೆ, ಒಂದಿನಾರು ಅಟ್ಲೀಸ್ಟ್ 9:30ವರೆಗೂ ಮಲ್ಕೋತೀನಿ, ಬರ್ಬೇಡ ಕಣೆ ಅಂದೆ. ಹೋದ ವಾರ 9:30ಗೆ ಬಂದಿದ್ಲು. ಇವಾಗ ಮತ್ತೆ ಮೆಸೇಜ್ ಮಾಡ್ಬೇಕು ನಾನು. ಅವಳು ಹೇಳಿಲ್ಲ, ಇವತ್ತು ಹೇಳಿ ಕಳಿಸಿಲ್ಲ ನಾನು ಅವಳಿಗೆ. ಅದಕ್ಕೆ ಇವಾಗ ಮೆಸೇಜ್ ಮಾಡ್ತೀನಿ, 9:30ಗೆ ಬಾರೆ ನಗ್ಮ ಅಂತ ಹೇಳ್ತೀನಿ. ನೋಡುವ ಅದೇನು ಮಾಡ್ತಾಳೆ ಅಂತ. ಓಕೆ, ಇವಾಗ ಅದೆಲ್ಲ ಬೆಂದ್ಬಿಡಲಿ ತರಕಾರಿ, ಆಮೇಲೆ ಒಗ್ಗರಣೆ ಮಾಡ್ತೀನಿ. ಹಾಗೆ ಈರುಳ್ಳಿ ಟೊಮೊಟೊನು ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಒಗ್ಗರಣೆ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ.
ಇನ್ನು ಬಿಸಿಬೇಳೆಭಾತ್ ಏನು ಜಾಸ್ತಿ ಏನು ರಿಸ್ಕ್ ಅನ್ಸಲ್ಲ, ಪಟ್ ಪಟ್ ಅಂತ ಒಗ್ಗರಣೆ ಮಾಡಿಬಿಟ್ರೆ ಮುಗಿದೋಗುತ್ತೆ. ಇನ್ನು ತರಕಾರಿ ಬೇಯಲಿಕ್ಕೆ ಇಟ್ಟಿದ್ದೆ. ಆ್ಯಕ್ಚುಲಿ ತರಕಾರಿನೂ ವಿಜಿಲ್ಗೆ ಹಾಕಿ ಇಟ್ಬಿಡ್ಬೋದು. ನನಗೆ ಇಷ್ಟ ಇರಲಿಲ್ಲ ತರಕಾರಿ ಹಂಗೆ ಬೇಯಿಸೋದು. ಸ್ವಲ್ಪ ತರಕಾರಿ ತುಂಬ ಬೆಂದೋಗ್ಬಿಟ್ರೆ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ಏನು ಕ್ರಿಸ್ಪಿ ಕ್ರಂಚಿ ಕ್ರಂಚಿಯಾಗಿ ಆ ಥರ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಹಂಗೆ ಬೇಯೋಕ್ಕೆ ಇಟ್ಟಿರೋದು. ಇನ್ನು ಈ ಟೊಮೊಟೊ ಒಂದು ದಪ್ಪ ಟೊಮೊಟೊ ಹಾಕಿದ್ದೀನಿ, ಚೆನ್ನಾಗಿತ್ತಪ್ಪ. ರೀಸೆಂಟಾಗಿ ನಾನು ಎಲ್ಲಿ ಎಷ್ಟು 20 ರೂಪಾಯಿ ಕೆಜಿ ಅಂತನೋ 25 ರೂಪಾಯಿ ಕೆಜಿ ಅಂತನೋ ತಂದಿದ್ದೆ ನಾನು. 2-2.5 ಕೆಜಿ ಅಂತ 50 ರೂಪಾಯಿ ಕೊಟ್ಟು. ಸಖತ್ತಾಗಿ ಟೊಮೊಟೊ ಮಾತ್ರ ಒಂದು ಇದಿಲ್ಲ ಅಪ್ಪ. ಇನ್ನೇನು ಟೊಮೊಟೊಗಳನ್ನೂ ಹುಷಾರಾಗಿ ಕಟ್ ಮಾಡಬೇಕು, ಒಳಗಡೆ ಹುಳಗಳಿರ್ತವೆ. ನಾನು ಒಂದು ಸರಿ ನೋಡಿಬಿಟ್ಟೆ, ಆವಾಗಿಂದ ಮಾತ್ರ ಟೊಮೊಟೊನ ಕಟ್ ಮಾಡುವಾಗಲೆಲ್ಲ ನಾನು ನೀಟಾಗಿ ತೆಗೆದು ಕಟ್ ಮಾಡಿ ಓಪನ್ ಮಾಡಿನೇ ನಾನು ಹಾಕ್ತೀನಿ. ರಸಮ್ಗೂ ಅಷ್ಟೇ, ಎಲ್ಲ ಓಪನ್ ಮಾಡಿ ನೀಟಾಗಿ ಅದ್ರೊಳಗೆ ಅದು ಹೆಂಗೆ ಗೊತ್ತಾ, ಟೊಮೊಟೊ ಬೀಜ ಥರನೇ ಇರುತ್ತೆ, ಆದರೆ ಅದು ಹುಳ ಆಗ್ಬಿಟ್ಟಿರುತ್ತೆ. ಯಪ್ಪ, ನೀವು ಅಷ್ಟೇ ನೋಡ್ಕೊಂಡು ಮಾಡ್ಕೊಂಡು ಕಟ್ ಮಾಡಿ. ಹೊರ್ಗಡೆ ನೋಡೋದಕ್ಕೆ ಟೊಮೊಟೊ ಗಟ್ಟಿಯಾಗಿ ಚೆನ್ನಾಗಿರುತ್ತೆ, ಒಳಗಡೆ ಹುಳಗಳಿರ್ತವೆ. ನಾನದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೋಸ್ಕರ ಆವಾಗಿಂದನೂ ಏನು ಮಾಡಿದ್ರು ಮಿಸ್ ಮಾಡೋದಿಲ್ಲ. ಟೊಮೊಟೊ ಕಟ್ ಮಾಡಿ ಓಪನ್ ಮಾಡಿ ನೋಡಿಬಿಟ್ಟು ಆಮೇಲೆ ಹಾಕ್ತೀನಿ. ಹೀಗೆ ಇನ್ನು ಬೇಗ ಬೇಗ ನಾನು ಇದು ಬಿಸಿಬೇಳೆಭಾತ್ ಪೌಡರ್ ಅಂತ ಹೇಳಿದಾಗ ಇದು MTR bisibelebath ಪೌಡರ್ನೇ ಯೂಸ್ ಮಾಡೋದು, ಅದು ಇಷ್ಟ ಆಗೋದು. ಈರುಳ್ಳಿ, ಜಿಂಜರ್, ಗಾರ್ಲಿಕ್ ಅದು ಜಜ್ಜಿಬಿಟ್ಟು ಒಗ್ಗರಣೆ ಮಾಡಿ, ಹಾಗೆ ತರಕಾರಿ, ಬೇಳೆ ಅದೆಲ್ಲ ಏನಿತ್ತು ಅದೆಲ್ಲ ಹಾಕ್ಬಿಟ್ಟು ಸಾಂಬಾರು, ಬಿಸಿಬೇಳೆಬಾತ್ ಪೌಡರ್, ರೈಸ್ ಎಲ್ಲನೂ ಹಾಕಿ ಸ್ವಲ್ಪ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ ಅಷ್ಟೇ. ಎಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ದಪ್ಪ ದಪ್ಪ ಸಿಗೋ ಥರ ಹಾಕಿದ್ದೀನಿ. ಇನ್ನು ಖುಷಿಮಾಗಲೇ ಅಮ್ಮ ಅಮ್ಮ ಇಕ್ಕೊಳ್ಳಮ್ಮ ಇಕ್ಕೊಳ್ಳಮ್ಮ ಅಂತ ಹೇಳ್ತಾನೆ ಇದ್ಲು. ರಾಯ್ತ ಒಂದು ಮಾಡೋದು ಬ್ಯಾಲೆನ್ಸ್ ಇತ್ತು, ಅಷ್ಟು ಬೇಗ ನನ್ನ ಮಗಳು ಎತ್ಕೊಳ್ಳೋ ಅಂತ ಹೇಳಿದ್ಲು, ಎತ್ಕೊಂಡೆ ಅವಳನ್ನ.
ಓಕೆ, ಬಿಸಿಬೇಳೆಬಾತ್ ರೆಡಿ ಆಯಿತು. ಖುಷಿಮಾಗೆ ತಿನ್ನಿಸ್ದೆ ಆಗಲೇ, ಅವಳಿಗೆ ಹೊಟ್ಟೆ ಹಸ್ವಾಗಿತ್ತು, ಅದರಿಂದ ತಿನ್ನಿಸ್ದೆ. ಅಲ್ಲಿ ಕುತ್ಕೊಂಡು ಟಿವಿ ಫೋನ್ ನೋಡ್ತಾ ಇದ್ದೆ. ಟಿವಿ ವರ್ಕ್ ಆಗ್ತಾ ಇಲ್ವಲ್ಲ, ಟಿವಿ ವರ್ಕ್ ಆಗ್ತಾಯಿದ್ರೆ ರಿಮೋಟ್ ವರ್ಕ್ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ರಕ್ಷಿತ್, ಓ ಇಲ್ಲಿ ರಕ್ಷಿತ್ ಪಾಲಿಂದು ಅವಲಕ್ಕಿನೂ ಹಾಗೇ ಇದೆ, ಹಾಗೆ ಬಿಸಿಬೇಳೆಬಾತು, ರಾಯ್ತ ಇದೆಂತ ಚಟ್ನಿ ಮಾಡ್ಕೊಂಡ ಓರಿಯೋ ಮಿಲ್ಕ್ ಶೇಕ್ ಅಂದ್ಯಾ?
ಚಟ್ನಿ.
ಯಪ್ಪ, ದಷ್ಟು ಬೇಗ. ಅಂದರೆ ತೆಂಗಿನಕಾಯಿ ತುರಿ ರೆಡಿ ಆಗಿತ್ತಲ್ಲ, ಅದಕ್ಕೆ ಪಟ್ ಅಂತ ಅದು ಹೆಂಗೋ ಮಾಡ್ಕೊತಾನಪ್ಪ ಅವನು ಚಟ್ನಿ. ಮೊಸರು ಇಟ್ಕೊಂಡು ಚಟ್ನಿನ ರಕ್ಷಿ.
ಅವಲಕ್ಕಿ.
ಟಿವಿ ಆನ್ ಆಗ್ತಲ್ಲ, ಏನು ಮಾಡ್ತೀಯ, ಹೆಂಗೆ ಆನ್ ಮಾಡ್ತೀಯಾ? ನಿಧಾನ ಕಣ.
ಗನ್ ರೀಲೋಡಿಂಗ್ ಮಾಡ್ತಾರೆ ಅವೆಲ್ಲ, ಸಿಗರೆಟ್ ಆಫ್ ಮಾಡಿ.
ಶು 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 ಹೋ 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 ಹೋ. ಸೊ ಆಯಿತು, ಬಿಸಿಬೇಳೆಬಾತು, ರಾಯ್ತ. ನಾನು ಊಟ ಮಾಡಬೇಕು. ಸೋಮ್ ಇನ್ನೂ ಬಂದಿಲ್ಲ. ಇದು ಬೆಳಗ್ಗೆ ಒಂದು ಸ್ವಲ್ಪ ನಾನು ಎದ್ದೇಳೋದು ಲೇಟ್ ಆದರೆ ಸೋಮ್ ಕೂಡ ಏನು ಬಿಸಿ ಮಾಡಿಕೊಂಡು ಆಮ್ಲೆಟ್ ಹಾಕ್ಕೊಂಡು ತಿನ್ನೋ ಥರ ಇರಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ತಿಂಡಿ. ಅದು ಬಿಟ್ಟರೆ ಬೆಳಗ್ಗೆ ಸಂಡೇ ಅಲ್ವಾ, ಸ್ವಲ್ಪ ಫ್ರೀ ಬೇಕು ಅಂತ ನಾನು ಒಂದು ಸ್ವಲ್ಪ ಅವಲಕ್ಕಿ ಹಾಗೆ ಸ್ವಲ್ಪ ಬಿಸಿಬೇಳೆಬಾತ್ ತಿನ್ನುವ ಅಂತ ಅಂದ್ಕೊಂಡಿದ್ದೀನಿ. ತಿಂದ್ಬಿಡ್ತೀವಿ. ಹಾಗೆ ಇವತ್ತು ಸ್ಯಾಟರ್ಡೆ ಅಂತ ಅಂದಾಗ ಒಂದು ಯಾವುದಾದ್ರೂ ಒಂದು ಫಿಲಮ್ ನೋಡಬೇಕು, ನಮಗೆ ಆವಾಗಲೇ ಒಂದು ಮೈಂಡ್ ಫ್ರೆಶ್ ಅಂತ ಅನ್ಸೋದು. ಟಿವಿ ಆನ್ ಆಗ್ತಿಲ್ಲ, ಅದೇ ಬೇಜಾರಾಗ್ತಾ ಇದೆ. ಏನೋ ನನ್ನ ಮಗ ಸರ್ಕಸ್ ಮಾಡ್ತವನೆ, ನೋಡ್ಬೇಕು. ರಕ್ಷಿತ್ ಇಲ್ಲ, ಆಗಲ್ಲ ಕಣ ರಕ್ಷಿ, ಏನೇನೋ ಮಾಡಬೇಡ. ಇನ್ನು ಅದು ಬೇರೆ, ಅದು ರಿಮೋಟ್ ಬೇರೆ ಕಾಸ್ಟ್ಲಿ ಅಂತ ಹೇಳಿದರು ಸೋಮ್ ಫಸ್ಟೇನೆ. ನನ್ನ ಮಗಳು ಏನು ಗೊತ್ತಾ, ಕೆಲವೊಂದು ಟೈಮ್ ಅದನ್ನು ಕೆಚ್ಚಿ ಕೆಚ್ಚಿ ಇಟ್ಬಿಟ್ಟಿದ್ದಾಳೆ ರಿಮೋಟ್ನ. ಅಯ್ಯೋ ಹೀಗೆ ಕತೆ ನೋಡಬೇಕು. ಇಲ್ಲ ಬೇರೆ ರಿಮೋಟ್ ತರಬೇಕಾ, ಇಲ್ಲ ಏನು ಎತ್ತ ಅಂತ ಅದೊಂಚೂರು ರಿಪೇರಿ ನೋಡ್ಸಿಸ್ಬೇಕು. ಹಾಂ ಓಕೆ, ಇನ್ನು ಇಷ್ಟು ಇವಾಗ ನೋಡಿ ದಿಢೀರಂತ ಒಂಚೂರು ಬಿಸಿಬೇಳೆ ಬಾತ್ ಮಾಡ್ಕೊಂಡು ಒಂಚೂರು ರಾಯ್ತ ಮಾಡ್ಕೊಂಡು ಅವ್ನು ಚಟ್ನಿ ಮಾಡ್ಕೊಂಡು ನಮ್ದಾಯ್ತು ಕಂಪ್ಲೀಟ್. ಇವಾಗ ಊಟ, ಇವಾಗ ಡಿನ್ನರ್ಗೆ ಇಷ್ಟೇ ಸಿಂಪಲ್ಲಾಗಿ ಒಂದು ಇಷ್ಟೇ ಇಷ್ಟೇ ತಿಂತೀವಿ. ನಂಗೂ ಜಾಸ್ತಿ ಹೆವಿ ಏನು ಹೊಟ್ಟೆ ಹಸಿಲ್ಲ, ಯಾಕಂದರೆ ಖುಷಿಮಾ ಆ್ಯಪಲ್ ಕಟ್ ಮಾಡಿಕೊಡು ಅಂತ ಕಟ್ ಮಾಡಿಕೊಟ್ಟೆ. ನಾನೊಂದು ಅರ್ಧ ಆ್ಯಪಲ್ ತಿಂದೆ, ಅವಳೊಂದು ಪೀಸ್ ತಿಂದ್ಲಷ್ಟೇ. ಆದ್ದರಿಂದ ಅದೇ ಹೊಟ್ಟೆ ತುಂಬ್ದಂಗೆ ಹೋಗೋಯ್ತು. ನೈಟ್ ಟೈಮ್ ಸ್ವಲ್ಪ ಕಮ್ಮಿನೇ. ಹಾಗೆ ನೀವೆಲ್ಲರಿಗೂ ಹೇಳ್ತೀರಾ, ನಿಖಿತಾ ವೆಯ್ಟ್ ಲಾಸ್ ಆಗ್ತಾ ಇದ್ದೀರಾ, ಏನಾದರೂ ಏನು ವರ್ಕೌಟ್ ಮಾಡ್ತಾಯಿದ್ದೀರಾ, ಡಯಟ್ ಮಾಡ್ತಾಯಿದ್ದೀರಾ? ಏನು ಮಾಡ್ತಾ ಇಲ್ಲ.
ನಾರ್ಮಲ್ ನೀವು ಅಷ್ಟೇ ಈ ಥರ ಕೆಲಸ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಎಲ್ಲ ವರ್ಕ್ ಪ್ರೆಷರ್ ಆಗಿರ್ಬೋದು, ಎಲ್ಲ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಸಣ್ಣ ಆಗೇ ಆಗ್ತಾರೆ.
ಏನಿಲ್ಲ.
ನಾನು ಸಣ್ಣ ಹಾಗೆ ಹಾಗೆ ಆಗ್ತಾಯಿದ್ದೀನಿ, ಗೊತ್ತಾಗ್ತಿದೆ. ನನ್ನ ಫೇಸಲ್ಲೂ ಸ್ವಲ್ಪ ಇದೆಲ್ಲ ಗೊತ್ತಾಗ್ತಿದೆ, ಒಳಗೆ ಹೋದಂಗೆ ಆಗ್ತಾಯಿದೆ, ಅದೆಲ್ಲ ಫೀಲ್ ಆಗುತ್ತೆ. ನೋಡೋಣ ಎಷ್ಟು ಸಣ್ಣ ಆಗ್ತೀನೋ ಏನು ಕತೆನೋ ಗೊತ್ತಿಲ್ಲ, ನೋಡುವ ಹೆಂಗೆ ಹೆಂಗಾಗುತ್ತೆ ಹಂಗಂಗೆ ಅಲ್ವಾ. ಸೊ ಓಕೆ, ಇವತ್ತಿನ ವ್ಲಾಗ್ನ ಸತಿಗೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಒಂದು ಶಾರ್ಟ್ ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಜೆಯಿಂದ ಹೇಗಿತ್ತು ಅನ್ನೋದು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye.